ಏ ತಮ್ಮ, ನೀನು ಮಾಡ್ತಾ ಇರೋದೇನು, ಈಗ ಮಾಡೋದೇನು?
ಯೋ ಮುದೇತ, ನಾನು ಇದನ್ನ ಹಚ್ಚಿ ಅಂತಿಂದ, ನೀನೇ ಅವನ್ ಕೇಳಕ್ಕ ಸುಮ್ಮನೆ ಹೋಗಯ್ಯೋ.
ಆಯ್ತಪ್ಪ, ಹಚ್ಕೊಂಡೇ ತಿನ್ನು.
ಏ ನಡ್ಯಾ ನಿನ್ನ.
ಈಗಿನ ಕಾಲದ ಹುಡುಗರು ಏನು ಹುಡುಗರು ಏನು ಕತ್ಯೋ, ಹೇಳಿದ ಮಾತೇ ಕೇಳೋದಿಲ್ಲ, ತಿಳ್ದಂಗೆ ಮಾಡ್ತಾವ. ಅವಿವೇಕಿ ಹುಡುಗರನ್ನ ತಂದು ಅನ್ನ ಉಂಡು ಅಂಗಳದಾಗ ಆಡಂದ್ರೆ ಏನೋ ತಿಂದು ಹಿತ್ತಲ್ದಾಗ ಆಡ್ತನಂತಾವ. ಏನೂ ಮಾಡೋಕ್ಕಾಗೋದಿಲ್ಲ ಸೇವಿಗೇಡಿಗಳು.
ಏನಪ್ಪ ಗೋವಿಂದ, ಇಟ್ಟೊತ್ತಿಗೆ ಎಲ್ಲಿಗೆ ಹೋಯ್ತಪ್ಪ?
ಏ, ಎಲ್ಲಿಗಿಲ್ಲ, ನೋಡ್ರೆ ಗೊತ್ತಾಗ್ತಿಲ್ಲನ?
ಬಾ ಬಾ, ಮತ್ತೆ ಕುತ್ಕೋ ಅಂತೆ.
ಏ, ಮನೆ ಬದುಕದ ಓತ್ ನಾನ.
ಬಾ ಬಾ, ನಿಮ್ ಭಾಳ ಬೊಕಡಿ ಮಾಡ್ ಗೊತ್ತಿಲ್ಲ ನಮ್ಗೆ, ಬಾ.
ಕೊಡಾಕಲ್ಲ ಅಂತೀಯಲ್ಲ.
ಬಾ ಬಾ, ಇರ್ಲು ಅಂತೆ. ದಿನ ಇದ್ದಿದ್ದೆ ಐತಿ, ಬಾ ಅಂತೆಪ್ಪ. ಏನ್ ಇಟ್ಟೊತ್ತಿಗೆ ಗಮ್ಮಂತಿಯಲ್ಲಪ್ಪ?
ಏ, ನಿನ್ನೆ ರಾತ್ರಿ ಅದ.
ಅಯ್ಯ, ಗೊತ್ತಿಲ್ದರೆ ಹೇಳ್ದಂಗೆ ಹೇಳ್ತೀನಿ ನೋಡಲ್ಲ. ಯಾವ್ದ ಬ್ರ್ಯಾಂಡ?
ನಮ್ದು ಓಟಿ.
ಮತ್ತೆ ಅದಕ್ಕೇನ ಜ್ಯೂಸ್ ಮಿಕ್ಸ್ ಮಾಡ್ಕೊಂಡು ಕುಡ್ದು ಬಂದ್ಬಿಡ್ತೀಯ?
ಏ ಇಲ್ಲ, ಬಾರ್ನಾಗೆಲ್ ಜ್ಯೂಸ್ ಇರುತ್ತೆ ನಿನಗೆ? ಕೊಳೆ ನೀರು ಇಟ್ಕೊಂಬೋದು, ಕುಡಿಯೋದು ನಡೆಯಂಬುದಪ್ಪ ಅಷ್ಟೇ.
ಅಲ್ಲಲ್ಲಿ ಆ ಪರಿ ಕುಡಿದ್ರ ಕಳ್ಳುಗಳು ಸುಟ್ಟೋಕಲ್ಲ ಏನಲ್ಲೇ?
ಸುಡ್ತೊಂಬ್ತೀಯ? ಸುಟ್ರು ಸುಟ್ರಿತಾವ, ಅದಕ್ಕೇನಾಗ್ತೀನಿ?
ಅಲ್ಲಪ್ಪ, ಹಿಂಗಾದ್ರ ಮನೆದೆಲ್ಲ ಹೆಂಗಪ್ಪ ಕತೆ?
ಅವ್ರದವ್ರು ನೋಡ್ಕೊಂತಾರ, ನಮ್ ನಾವ್ ನೋಡ್ಕೊಂಬೋದು. ಏನ್ ನೈಂಟಿಗೆ ಆದ್ರೆ ಸಾಕಪ್ಪ, ಅವ್ರದೆಲ್ಲ ಎಲ್ಲಿ ಜಗ್ ತಲೆ ಕೆಡಿಸಂತೀಯ?
ದಿನ ಎಷ್ಟು ಕುಡ್ತೀಯಪ್ಪ?
ಒಂದು ಮುಂಜಾನೆ ಒಂದು ನೈಂಟಿ ಆತ್ತ, ಮಧ್ಯಾಹ್ನ ಒಂದು ನೈಂಟಿ, ರಾತ್ರಿ ಒಂದು ನೈಂಟಿ, ಅಷ್ಟೇ ಸಿಂಪಲ್. ಜಗ್ ಕುಡಿಯಕ್ ಹೋಗಲ್ಲವ.
ಬಾ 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 ಬಾ, ದೊಡ್ಡ ಕತೆ ಬಿಡಪ್ಪ ನಿಂದ.
ಕತೆ ಅಂಬಕ್ ಏನೈತೆ, ಓತ್ ಮತ್ತೆ ಮನ್ಯಾಗ ಹೆಂಡ್ತಿ ಬೈತಾಳ.
ನಡಿ.